ನಮಸ್ಕಾರ ವೀಕ್ಷಕರೇ, ಈಗ ತಾನೇ ಬಂದಂತ ಸುದ್ದಿ, ಇವತ್ತಿನ ಹೆಡ್ಲೈನ್ಸ್ ನೋಡೋಣ. ಇವತ್ತು ಗುಡ್ ನ್ಯೂಸ್, ಗುಡ್ ನ್ಯೂಸ್, ಗುಡ್ ನ್ಯೂಸ್. ಹೌದು ಗೆಳೆಯರೇ, ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಭದ್ರಗೊಳಿಸಲು ಸುಕನ್ಯಾ ಸಮೃದ್ಧಿ ಯೋಜನೆ, ಸಣ್ಣ ಉಳಿತಾಯ ಆಯ್ಕೆಯಲ್ಲಿ ಅತ್ಯಧಿಕ ಬಡ್ಡಿ ದರ. ಯೋಜನೆಯಲ್ಲಿ ಬಗ್ಗೆ 10 ಪ್ರಮುಖ ಸಂಗತಿಗಳು ಇಲ್ಲಿವೆ. ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್. ಪಿಎಂ ಆವಾಸ್ ಯೋಜನೆಯಡಿಯಲ್ಲಿ ಮನೆ ಕಟ್ಟಲು ಸಿಗಲಿದೆ 25 ಲಕ್ಷ ರೂಪಾಯಿ ಸಾಲ. ಹೌದು ಗೆಳೆಯರೆ, 25 ಲಕ್ಷ ರೂಪಾಯಿ ಸಾಲ. ಹಾಗಾದ್ರೆ ಅರ್ಜಿ ಹೇಗೆ ಸಲ್ಲಿಸಬೇಕು ನೋಡಿ. ಪಡಿತರ ಚೀಟಿದಾರರಿಗೆ ಗಮನಿಸಿ, ಉಚಿತ ರೇಷನ್ ಜೊತೆಗೆ ನಿಮಗೆ ಸಿಗಲಿದೆ ಎಂಟು ಸೌಲಭ್ಯಗಳು. ಏನೆಂದು ಮುಂದೆ ತಿಳಿಯೋಣ. ಹಾಗೆಯೇ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೊನೆಯ ದಿನಾಂಕ ಲಿಂಕ್ ಮಾಡುವುದು, ಅದರಿಂದ ಪಡೆಯುವಂತ ಲಾಭಗಳೇನು, ಅದರ ವಿಧಾನ ಹೇಗೆ? ಗೆಳೆಯರೆ, ತಾವು ನಮ್ಮ ಚಾನೆಲ್ಗೆ ಮೊದಲು ಬಾರಿ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಈ ಎಲ್ಲ ವಿವರಗಳ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಯಲು ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗೆಳೆಯರೆ, ಹೆಣ್ಣು ಮಕ್ಕಳ ಭವಿಷ್ಯದ ಭದ್ರತೆಗಾಗಿ ಸುಕನ್ಯಾ ಸಮೃದ್ಧಿ ಯೋಜನೆಯು ಸಣ್ಣ ಉಳಿತಾಯದಿಂದ ಪ್ರಾರಂಭವಾಗಿ ಅಧಿಕ ಯೋಜನೆಯ ಬಡ್ಡಿ ದರವನ್ನು ಪಡೆಯಬಹುದಾಗಿದೆ. ಇದರಲ್ಲಿ ಬರುವಂತಹ ಪ್ರಮುಖ 10 ಸಂಗತಿಗಳೇನೆಂದರೆ, ತಾವು ದಯವಿಟ್ಟು ಈ ವಿಡಿಯೋವನ್ನು ನೋಡಿ. ಪ್ರಮುಖ 10 ಸಂಗತಿಗಳನ್ನು ನಾವು ತಿಳಿಸ್ತಾ ಇದ್ದೇವೆ. ಹೆಣ್ಣು ಮಕ್ಕಳಿಗೆ ದೀರ್ಘ ಕಾಲದವರೆಗೂ ಆರ್ಥಿಕ ಭದ್ರತೆಯನ್ನು ಪೋಷಿಸಲು ಪೋಷಕರು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಭಾರತದಾದ್ಯಂತ ವಿಶ್ವಾಸಪೂರ್ಣವಾಗಿ ಸಣ್ಣ ಉಳಿತಾಯದೊಂದಿಗೆ ಈ ಯೋಜನೆ ಪ್ರಾರಂಭವಾಗಿದೆ. ಹಣಕಾಸು ತಜ್ಞರಿದ್ದಂತಹ ಪ್ರಕಾರ, ಸರ್ಕಾರಿ ಬೆಂಬಲದಿಂದ ರಚನೆ ಮತ್ತು ತೆರಿಗೆ ಮುಕ್ತ ಆದಾಯದಿಂದ ಖಾತ್ರಿಪಡಿಸಿದ ಬಡ್ಡಿಯು ಶಿಕ್ಷಣ ಮತ್ತು ವಿವಾಹಕ್ಕಾಗಿ ಭವಿಷ್ಯದ ವೆಚ್ಚಗಳಲ್ಲಿ ಭದ್ರಪಡಿಸಲು ಸೂಕ್ತವಾಗಿದೆ. ಪ್ರಭಾವಶಾಲಿಯಾದಂತಹ ಶೇಕಡ 8.2 ವಾರ್ಷಿಕ ಬಡ್ಡಿ ದೊರೆಯಲಿದೆ. ಹೀಗಾಗಿ ಈ ಯೋಜನೆಯಲ್ಲಿ ಪೋಷಕರು ಕಾಲಾಂತರಗಳಲ್ಲಿ ಗಣನೀಯ ನಿಧಿಯನ್ನು ನಿರ್ಮಿಸಲು ಶಿಸ್ತುಬದ್ಧ, ಅಪಾಯ ಮತ್ತು ಮುಕ್ತವಾದಂತಹ ಮಾರ್ಗವನ್ನು ನೀಡುತ್ತಿದೆ. ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಪೋಷಕರು ತಮ್ಮ ಹೆಣ್ಣು ಮಕ್ಕಳಿಗೆ ಭವಿಷ್ಯದ ಉಳಿತಾಯಕ್ಕಾಗಿ ಪ್ರೋತ್ಸಾಹಿಸಲು ವಿನ್ಯಾಸವಾಗಿ ಅಧಿಕೃತ ಬ್ಯಾಂಕ್ಗಳು ಮತ್ತು ಅಂಚೆ ಕಚೇರಿಗಳಿಗೆ ಭೇಟಿ ನೀಡುವುದರಲ್ಲದೆ, ತಮ್ಮ ಸಣ್ಣ ಯೋಜನೆಯಲ್ಲಿ ಆಯ್ಕೆಯಾದಂತಹ ಅಧಿಕೃತ ಬಡ್ಡಿ ದರವನ್ನು ಒಂದನ್ನು ಪಡೆಯಬಹುದಾಗಿದೆ. ಸರ್ಕಾರದಿಂದ ಬೆಂಬಲವಾಗಿರುವಂತಹ ಸುರಕ್ಷತೆಗಾಗಿ ಸ್ಥಿರ ಆದಾಯದೊಂದಿಗೆ ಸಂಯೋಜಿಸಬಹುದಾಗಿದೆ. ಕುಟುಂಬಗಳಿಗೆ ಜವಾಬ್ದಾರಿಯುತ ಹಣಕಾಸು ಯೋಜನೆಯ ಮೂಲಾಧಾರವೇ ಇದೆ ಆಗಿದೆ ಎಂದು ತಜ್ಞರು ಹೇಳಿದ್ದಾರೆ. ಖಾತೆ ತೆರೆಯಲು ಬೇಕಾದ ಅರ್ಹತೆಗಳು. ಹೌದು ಗೆಳೆಯರೆ, 10 ವರ್ಷ ಒಳಗಿನ ಹೆಣ್ಣು ಮಕ್ಕಳ ಪೋಷಕರು ಮತ್ತು ಕಾನೂನುಬದ್ಧ ಪೋಷಕರು ಖಾತೆಯನ್ನು ತೆರೆಯಬಹುದಾಗಿದೆ. ಪ್ರತಿ ಮಗುವು ಒಂದು ಖಾತೆಯನ್ನು ಹೊಂದಬಹುದಾಗಿದೆ ಮತ್ತು ಕುಟುಂಬದ ಇಬ್ಬರು ಹೆಣ್ಣು ಮಕ್ಕಳು ಎರಡು ಖಾತೆಗಳನ್ನು ತೆರೆಯಬಹುದಾಗಿದೆ. ಈ ಯೋಜನೆಯ ಪ್ರಮುಖ ಅಂಶಗಳಲ್ಲಿ ನೋಡೋಣ. ಹೂಡಿಕೆಯ ಮಿತಿ ಎಷ್ಟು? ಹೂಡಿಕೆಯ ಪ್ರಕಾರವಾಗಿ ಖಾತೆ ಅಗತ್ಯವಿರುವಂತಹ ಕನಿಷ್ಠ ವಾರ್ಷಿಕ ವೇತನವು 250 ರೂಪಾಯಿ. ಗರಿಷ್ಠ 1.5 ಲಕ್ಷದವರೆಗೆ ಠೇವಣಿಯನ್ನು 50 ರೂಪಾಯಿ ಜೊತೆಗೆ ಗುಣಮುಖವಾಗಿ ಮಾಡಬಹುದಾಗಿದೆ. ಇದನ್ನು ವರ್ಷವಿಡೀ ಹಲವಾರು ಕಂತುಗಳಲ್ಲಿ ಸಹ ಮಾಡಬಹುದಾಗಿದೆ. ಠೇವಣಿಯ ಸಂಖ್ಯೆಯ ಮೇಲೆ ನಿರ್ಬಂಧಗಳಿರುವುದಿಲ್ಲ. ಪೋಷಕರು ಅನುಕೂಲಕರವಾದ ಹೂಡಿಕೆ ಮಾಡಲು ಅನುಕೂಲ ಮಾಡಿರುತ್ತದೆ. ಹಾಗೆಯೇ ಮುಂದಿನ ಪ್ರಮುಖ ವಿಷಯವೇನೆಂದರೆ ಬಡ್ಡಿ ದರಗಳು ಮತ್ತು ರಿಟರ್ನ್ಸ್. ಈ ಯೋಜನೆಯಲ್ಲಿ ವಾರ್ಷಿಕ ಬಡ್ಡಿ ದರವು ಪ್ರಮುಖವಾಗಿ 8.2% ಆಕರ್ಷಕ ಬಡ್ಡಿಯನ್ನು ನೀಡುತ್ತಿದೆ. ಹಾಗಾಗಿ ಸಂಯೋಜಕವಾಗಿ ನೀಡಲಾಗುತ್ತಿದೆ. ವಿಶಾಲ ಆರ್ಥಿಕ ಉಳಿತಾಯವನ್ನು ಮಾಡಬಹುದಾಗಿದೆ. 1 ಲಕ್ಷ ರೂಪಾಯಿಗಳು ವಾರ್ಷಿಕ ಹೂಡಿಕೆಯು 46 ಲಕ್ಷಕ್ಕಿಂತಲೂ ಹೆಚ್ಚು ಮೊತ್ತವು ಮೆಚುರಿಟಿಯಲ್ಲಿ ಬರುವವರೆಗೂ ಆಗುತ್ತದೆ. ಹಾಗಾಗಿ ಸ್ಥಿರವಾದ ಕೊಡುಗೆಗಳು ಮತ್ತು ಪ್ರಸ್ತುತ ಬಡ್ಡಿ ದರವು ಹೂಡಿಕೆ ಅವಧಿಯಲ್ಲಿ ಸ್ಥಿರವಾಗಿದೆ ಎಂದು ಹೇಳಲಾಗಿದೆ. ಇನ್ನು ಮುಂದಿನ ಅಂಶವೇನೆಂದರೆ ಅಧಿಕ ಲಾಕ್ ಇನ್ ಮತ್ತು ಮೆಚುರಿಟಿ. ಈ ಖಾತೆಯು ತೆರೆದ ಮೇಲೆ 21 ವರ್ಷಗಳವರೆಗೂ, ಠೇವಣಿ ಮೊದಲು 15 ವರ್ಷಗಳವರೆಗೂ ಮಾತ್ರ ಅಗತ್ಯವಿರುತ್ತದೆ. ನಂತರ ಮೊತ್ತವು ಮುಕ್ತಾಯಗೊಳ್ಳುವವರೆಗೂ ಬಡ್ಡಿಯು ಗಳಿಸಿದಂತೆ. ಹುಡುಗಿಯ ವಯಸ್ಸು 18 ತುಂಬುವಾಗ ಅವಳ ಉನ್ನತ ಶಿಕ್ಷಣಕ್ಕಾಗಿ ಪೂರ್ಣವಾಗಿ ಗೊಳಿಸಲು ಇದು ಮೊದಲು ಬಾಕಿ ಮೊತ್ತವು 50% ಭಾಗಶಃ ಹಿಂಪಡೆಯಲು ಈ ಯೋಜನೆಯು ಅನುಮತಿ ನೀಡುತ್ತದೆ. ಮೆಚುರಿಟಿ ಮೊತ್ತವು ಸಂಪೂರ್ಣವಾಗಿ ತೆರಿಗೆ ಮುಕ್ತಾಯದ ನಂತರ ಶಿಕ್ಷಣ ಅಥವಾ ಮದುವೆಗಾಗಿ ಉಪಯೋಗಿಸಬಹುದಾಗಿದೆ. ಇನ್ನು ನಾಲ್ಕನೇ ಪಾಯಿಂಟ್ ಏನಂದರೆ ಅಕಾಲಿಕ ಖಾತೆ ಮುಚ್ಚುವ ಷರತ್ತುಗಳು. ದೀರ್ಘಾವಧಿ ಉಳಿತಾಯ ಯೋಜನೆಗಾಗಿ ವಿನ್ಯಾಸ ಮಾಡಿರುವಂತಹ ನಿರ್ದಿಷ್ಟ ಸಂದರ್ಭಗಳಲ್ಲಿ ಅಕಾಲಿಕ ಮುಕ್ತಾಯವನ್ನು ಮಾಡುವಂತಹ ಅನುಮತಿ ನೀಡಲಾಗಿದೆ. ನಿಯಮಗಳ ಪ್ರಕಾರ ಹುಡುಗಿ ವೈದ್ಯಕೀಯ ತುರ್ತುಸ್ಥಿತಿ ಅಥವಾ ಮರಣಾಂತಿಕ ಅನಾರೋಗ್ಯ, ಪೋಷಕರು ಮರಣ ಸಂದರ್ಭದಲ್ಲಿ ಈ ಖಾತೆಯನ್ನು ಮುಚ್ಚಬಹುದಾಗಿದೆ. ಇನ್ನು ಮುಂದಿನ ಪ್ರಮುಖ ಅಂಶವೇನೆಂದರೆ ತಜ್ಞರು ಪೋಷಕರಿಗೆ ಯೋಜನೆಯು ಯಾಕೆ ಶಿಫಾರಸು ಮಾಡುತ್ತಾರೆ? ಯಾಕೆಂದರೆ ಹೆಣ್ಣು ಮಗುವಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನು ಖಚಿತಪಡಿಸಲು, ಉಳಿತಾಯ ಅಭ್ಯಾಸ ಬೆಳೆಸಲು ಮತ್ತು ಶಿಸ್ತುಬದ್ಧ ಮಾರ್ಗವೆಂದು ಹಣಕಾಸು ತಜ್ಞರು ಎತ್ತಿ ತೋರಿಸುತ್ತಾರೆ. ಈ ಖಾತೆಯ ಆಧಾರದ ಮೇಲೆ ಸರ್ಕಾರಿ ಭದ್ರತೆ ಮತ್ತು ತೆರಿಗೆ ವಿನಾಯಿತಿಗಳ ಸಂಯೋಜನೆಯು ಲಭ್ಯವಿರುವಂತಹ ಅಗತ್ಯ ಸ್ಥಿರವಾದ ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಇದು ಒಂದಾಗಿದೆ. ಮಾರುಕಟ್ಟೆಯಲ್ಲಿ ಏರಿಳಿತಗಳು ಆದಾಯ ಪ್ರಮಾಣವು ಬೀರದ ಕಾರಣ ಯೋಜನೆಯ ಅಪಾಯ ವಿರುದ್ಧ ಹೂಡಿಕೆದಾರರಿಗೆ ವಿಶೇಷ ಆಕರ್ಷಕವಾಗಿದೆ. ಹೀಗಾಗಿ ಹೆಚ್ಚುವರಿ ಸಂಯುಕ್ತ ಪರಿಣಾಮವಾಗಿ ಪೋಷಕರಿಗೆ ಕಾಲಾನಂತರ ಸಾಧಾರಣ ವಾರ್ಷಿಕ ಕೊಡುಗೆಯೊಂದಿಗೆ ಗಮನಾರ್ಹ ನಿಧಿಯನ್ನು ನಿರ್ಮಿಸಲು ಸಹಾಯಕ ಮಾಡುತ್ತದೆ. ಇನ್ನು ಕೊನೆಯ ಪ್ರಮುಖ ಅಂಶವೇನೆಂದರೆ ಭವಿಷ್ಯದ ಪೀಳಿಗೆಗಳನ್ನು ಸಬಲೀಕರಣಗೊಳಿಸಲು ಇದು ಸಹಾಯಕವಾಗಿದೆ. ಆರ್ಥಿಕ ಯೋಜನೆಗಳಲ್ಲಿ ಮೀರಿ ಸುಕನ್ಯಾ ಸಮೃದ್ಧಿ ಯೋಜನೆಯು ಹುಡುಗಿಯರಿಗೆ ಸಬಲೀಕರಣಗೊಳಿಸುವುದರಲ್ಲಿ ಸಾಮಾಜಿಕ ಹೂಡಿಕೆಯನ್ನು ಪ್ರತಿನಿಧಿಸುತ್ತದೆ. ಪ್ರತಿ ಹುಡುಗಿಯು ಶಿಕ್ಷಣ ಮತ್ತು ವೈವಾಹಿಕ ಬೆಳವಣಿಗೆಗಾಗಿ ತನ್ನ ಸಂಪನ್ಮೂಲಗಳನ್ನು ಪ್ರವೇಶ ಮಾಡಬಹುದಾಗಿದೆ. ಸಾಮಾಜಿಕ ನೀತಿ ತಜ್ಞರ ಪ್ರಕಾರ ಯೋಜನೆಯ ಪೋಷಕರು ತಮ್ಮ ಹೆಣ್ಣು ಮಕ್ಕಳನ್ನು ಭವಿಷ್ಯಕ್ಕಾಗಿ ಆರ್ಥಿಕ ಒತ್ತಡವಿಲ್ಲದೆ ಇನ್ನು ವಿಶ್ವಾಸದಿಂದ ಯೋಜಿಸಲು ಅನುವು ಮಾಡಿಕೊಡುವುದರ ಮೂಲಕ ಸಮಾನತೆಯನ್ನು ಪ್ರೋತ್ಸಾಹಿಸಲಾಗುತ್ತದೆ. ಕಾಲಾನಂತರಗಳಲ್ಲಿ ಇದು ಶಿಕ್ಷಣ, ಸಬಲೀಕರಣ ಮತ್ತು ವೈಜ್ಞಾನಿಕ ವಿಶಾಲ ಗುರಿಗಳಿಗೆ ಕೊಡುಗೆ ನೀಡುತ್ತದೆ. ಇನ್ನು ಮುಂದಿನ ವಿಶೇಷ ಮಾಹಿತಿ ಏನೆಂದರೆ ಕೇಂದ್ರದಿಂದ ಗುಡ್ ನ್ಯೂಸ್. ಹೌದು ಗೆಳೆಯರೆ, ಕೇಂದ್ರದಿಂದ ಗುಡ್ ನ್ಯೂಸ್ ಏನೆಂದರೆ ಪಿಎಂ ಆವಾಸ್ ಯೋಜನೆ ಅಡಿಯಲ್ಲಿ ಮನೆ ಕಟ್ಟಲು ಕೇಂದ್ರ ಸರ್ಕಾರವು 25 ಲಕ್ಷ ರೂಪಾಯಿ ಸಾಲವನ್ನು ಕೊಡ್ತಾ ಇದೆ. ಹೌದು ಗೆಳೆಯರೆ, ಮನೆ ಕಟ್ಟಲು ಕೇಂದ್ರ ಸರ್ಕಾರವು 25 ಲಕ್ಷ ಸಾಲವನ್ನು ನೀಡುತ್ತಿದೆ. ಆ ಸಾಲವನ್ನು ಪಡೆಯಬೇಕಾದ್ರೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಅದು ನೋಡೋಣ. ಅದಕ್ಕಿಂತ ಮುಂಚೆ ಗೆಳೆಯರೆ, ತಾವು ನಮ್ಮ ಚಾನೆಲ್ಗೆ ಮೊದಲ ಬಾರಿ ಭೇಟಿ ನೀಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಒತ್ತಿ ಹಾಗೂ ಲೈಕ್ ಮಾಡಿ.
ಎಲ್ಲರಿಗೂ ವಸತಿ. ಹೌದು ಗೆಳೆಯರೆ, ಎಲ್ಲರಿಗೂ ವಸತಿ ಎಂಬ ಭಾರತದ ಮಹತ್ವಾಕಾಂಕ್ಷಿಯಾದಂಥ ಗುರಿಯನ್ನು ಸಾಕಾರಗೊಳಿಸಲು ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನು 2024ರ ಸೆಪ್ಟೆಂಬರ್ 1ರಂದು ಜಾರಿಗೆ ತಂದಿದೆ. ಈ ಯೋಜನೆಯು ನಗರದ ಪ್ರದೇಶದ ಆರ್ಥಿಕವಾಗಿ ದುರ್ಬಲ ವರ್ಗ, ಕಡಿಮೆ ಆದಾಯ ಗುಂಪಿರುವಂಥದ್ದು ಮತ್ತು ಕಡಿಮೆ ಆದಾಯ ಗುಂಪುಗಳಲ್ಲಿ ಪಕ್ಕಾ ಮನೆ ನಿರ್ಮಾಣಗೊಳಿಸಲು ಖರೀದಿಗೆ ಆರ್ಥಿಕ ನೆರವು ನೀಡುತ್ತಿದೆ. ಮುಂದಿನ 5 ವರ್ಷಗಳಲ್ಲಿ, ಅಂದರೆ 2024ರಿಂದ 2029ರವರೆಗೆ ಒಟ್ಟಿಗೆ 1 ಕೋಟಿ ಹೆಚ್ಚು ನಗರ ಕುಟುಂಬಗಳಿಗೆ ವಸತಿ ಸೌಲಭ್ಯವನ್ನು ಒದಗಿಸಲು ಇದು ಸರ್ಕಾರದ ಗುರಿಯಾಗಿದೆ. ಈ ಯೋಜನೆಯ ಅರ್ಹತಾ ಮಾನದಂಡಗಳಲ್ಲಿ ಕುಟುಂಬ ಯೋಜನೆಯು ಗಂಡ, ಹೆಂಡತಿ ಮತ್ತು ಅವಿವಾಹಿತ ಮಕ್ಕಳು, ಗಂಡಿರ್ಬೋದು ಅಥವಾ ಹೆಣ್ಣಿರ್ಬೋದು, ಕುಟುಂಬದ ಯಾರೇ ಹೆಸರಿನಲ್ಲಿ ಭಾರತದಾದ್ಯಂತ ಪಕ್ಕಾ ಮನೆ ಇರಬಾರದು. ಸಾಲವನ್ನು ಕುಟುಂಬದ ಆದಾಯದ ಆಧಾರದ ಮೇಲೆ ವರ್ಗೀಕರಿಸಲಾಗುತ್ತದೆ. EWS ಎಂದರೆ ಆರ್ಥಿಕ ದುರ್ಬಲ ವರ್ಗ, ಇದು 3 ಲಕ್ಷ ರೂಪಾಯಿದವರೆಗೆ. LIG ಎಂದರೆ ಕಡಿಮೆ ಆದಾಯದ ಗುಂಪು, ಇದಕ್ಕೆ 3ರಿಂದ 6 ಲಕ್ಷದವರೆಗೂ. MIG ಎಂದರೆ ಮಧ್ಯಮ ಆದಾಯ ಗುಂಪು, ಇದಕ್ಕೆ 6ರಿಂದ 9 ಲಕ್ಷ. ಮನೆ ಕಡ್ಡಾಯವಾಗಿ ಮಹಿಳಾ ಮುಖ್ಯಸ್ಥರ ಹೆಸರಿನಲ್ಲಿನೇ ಇರಬೇಕು. ಗಂಡ ಹೆಂಡತಿ ಜಂಟಿ ಹೆಸರಿನಲ್ಲಿ ಇರಬೇಕು. ಮಹಿಳಾ ಸದಸ್ಯರಿಲ್ಲದೆ ಮಾತ್ರ ಪುರುಷ ಹೆಸರಲ್ಲಿ ನೋಂದಾಯಿಸಲಾಗುವುದು ಸಾಧ್ಯ. ಈ ಯೋಜನೆಯಲ್ಲಿ ನಾಲ್ಕು ಪ್ರಮುಖ ಘಟಕಗಳು ಏನೆಂದರೆ, ಮೊದಲು ಫಲಾನುಭವಿಗಳು ನೇತೃತ್ವದಲ್ಲಿ ನಿರ್ಮಾಣ, ಅಂದರೆ ಸ್ವಂತ ಜಮೀನಿನಲ್ಲಿ ಮನೆ ಕಟ್ಟಲು ಸರ್ಕಾರದಿಂದ ಆರ್ಥಿಕ ನೆರವು. ಜಮೀನು ಇಲ್ಲದಿದ್ದರೆ ರಾಜ್ಯ ಸರ್ಕಾರಗಳಿಂದ ಜಮೀನು ಒದಗಿಸಲು ವ್ಯವಸ್ಥೆ. ಎರಡನೆಯದು ಪಾಲುದಾರಿಕೆಯಲ್ಲಿ ಕೈಗೊಳ್ಳುವ ವಸತಿ. ಖಾಸಗಿ ಅಥವಾ ಸರ್ಕಾರಿ ನಿರ್ಮಾಣ ಯೋಜನೆ ಅಡಿಯಲ್ಲಿ ಅಗ್ಗದ ಮನೆ ಖರೀದಿಗೆ ಸಹಾಯ ಮಾಡುತ್ತದೆ. ಇನ್ನು ಮೂರನೇದು ಕೈಗೆಟುಕುವ ಬಾಡಿಗೆ ವಸತಿ, ಬಡವರು, ಮಹಿಳೆಯರು, ಕಾರ್ಮಿಕರಿಗೆ ಬಾಡಿಗೆ ಮನೆ ಸೌಲಭ್ಯ. ಮತ್ತು ನಾಲ್ಕನೆಯದು ಬಡ್ಡಿ ಸಹಾಯಧನ ಯೋಜನೆ. ಗೃಹ ಸಾಲದ ಮೇಲಿನ ಬಡ್ಡಿ ದರದಲ್ಲಿ ರಿಯಾಯಿತಿ ಕೊಡಲಾಗುತ್ತದೆ. 25 ಲಕ್ಷ ರೂಪಾಯಿದವರೆಗೆ ಸಾಲ ಪಡೆದರೆ 1.80 ಲಕ್ಷದವರೆಗೂ ಬಡ್ಡಿ ಸಹಾಯಧನ ಮಾಡಲಾಗುತ್ತದೆ. ಹೀಗೆ 5 ವರ್ಷಗಳಲ್ಲಿ ನಡೆಯುತ್ತದೆ. ಬಡ್ಡಿಯ ಸಹಾಯಧನದ ವಿವರಗಳೇನೆಂದರೆ, ಗರಿಷ್ಠ 25 ಲಕ್ಷ ಸಾಲ ಹಾಗೂ 35 ಲಕ್ಷ ಮನೆ ಮೌಲ್ಯ. ಹಾಗೆಯೇ 1.80 ಲಕ್ಷದವರೆಗೆ ಬಡ್ಡಿ ಸಹಾಯಧನ ಮಾಡಲಾಗುತ್ತದೆ. 5 ವರ್ಷಗಳಲ್ಲಿ ಹಂತ ಹಂತವಾಗಿ ಬಿಡುಗಡೆ ಮಾಡಲಾಗುತ್ತದೆ. ಬ್ಯಾಂಕ್ ಬಡ್ಡಿ ದರ ಕಡಿಮೆಯಾಗುವುದರಿಂದ ಮನೆ ನಿರ್ಮಾಣ ಮಾಡಲು ಖರೀದಿಗೆ ಸುಲಭವಾಗುತ್ತದೆ. ಹಾಗೆ ಆದ್ಯತೆಯ ಮಾರ್ಗಗಳೇನೆಂದರೆ, ವಿಧವೆಯರು, ಏಕ ಮಹಿಳೆಯರು, ಹಿರಿಯ ನಾಗರಿಕರು, ವಿಕಲಚೇತನರು, ಹೀಗೆ ಮಂಗಳಮುಖಿಯರು, ವಿಶಿಷ್ಟ ಜಾತಿ ಪಂಗಡದವರು, ಅಲ್ಪಸಂಖ್ಯಾತರು, ಹಾಗಾಗಿ ಕಾರ್ಮಿಕರು, ವಿಶ್ವಕರ್ಮಿಗಳು, ಸಫಾಯಿ ಕರ್ಮಿಗಳು, ಬೀದಿ ವ್ಯಾಪಾರಿಗಳು, ನಿರ್ಮಾಣ ಕಾರ್ಮಿಕರು ಮತ್ತು ಕುಶಲಕರ್ಮಿಗಳು, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸ್ಲಂ ನಿವಾಸಿಗಳು ಸಹ ಈ ಯೋಜನೆಯ ಆದ್ಯತೆಗಳನ್ನು ಪಡೆಯಬಹುದಾಗಿದೆ. ಇನ್ನು ಕೊನೆಗೆ ನೋಡೋಣ ವೀಕ್ಷಕರೇ, ಅರ್ಜಿ ಸಲ್ಲಿಸುವ ವಿಧಾನ. ಅಧಿಕೃತ ವೆಬ್ಸೈಟ್ಗಳಿಗೆ ಭೇಟಿ ನೀಡುವ ಪ್ರಕಾರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೂಚನೆಗಳನ್ನು ಓದಿ ಸಂಬಂಧಿಸಿದ ಘಟಕಗಳನ್ನು ಆಯ್ಕೆ ಮಾಡಿ. ವಾರ್ಷಿಕ ಆದಾಯ ಮತ್ತು ಕುಟುಂಬದ ವಿವರಗಳನ್ನು ನಮೂದಿಸಿ. ಆಧಾರ ದೃಢೀಕರಣ, ಅಗತ್ಯ ದಾಖಲೆಗಳು ಅಪ್ಡೇಟ್, ದೃಢೀಕರಣ ರಸೀದಿ ಡೌನ್ಲೋಡ್, ಹೀಗೆ ಆಧಾರ ದೃಢೀಕರಣ, ಅಗತ್ಯ ದಾಖಲೆಗಳ ಅಪ್ಡೇಟ್, ದೃಢೀಕರಣ ರಸೀದಿ ಡೌನ್ಲೋಡ್, ಹೀಗೆ ಅಗತ್ಯ ದಾಖಲೆಗಳನ್ನು ಆಧಾರ್ ಕಾರ್ಡ್, ಗುರುತಿನ ಪುರಾವೆ, ವಿಳಾಸ ಪುರಾವೆ, ಆದಾಯದ ಪ್ರಮಾಣ ಪತ್ರ, ಬ್ಯಾಂಕ್ ಸ್ಟೇಟ್ಮೆಂಟ್, ಆಸ್ತಿ ದಾಖಲೆಗಳು, ಜಾತಿ, ಅಂಗವಿಕಲೆ, ವಿಧವೆಯ ಪ್ರಮಾಣ ಪತ್ರಗಳು, ಹೀಗೆ ಪಿಎಂ ಕಿಸಾನ್ ಯೋಜನೆಯಲ್ಲಿ 2.0 ಯೋಜನೆ ನಗರ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದವರಿಗೆ ಎಲ್ಲರಿಗೂ ಮನೆ ಎಂಬ ಕನಸನ್ನು ಸಾಕಾರಗೊಳಿಸಲು ಪ್ರಮುಖ ಹೆಜ್ಜೆ. ಸರ್ಕಾರದ ಈ ನವೀಕರಣದ ಯೋಜನೆಯ ಮಹಿಳಾ ಸಬಲೀಕರಣ ಮತ್ತು ಸಾಮಾಜಿಕ ನ್ಯಾಯ ಹಾಗೂ ನಾಗರಿಕ ಅಭಿವೃದ್ಧಿಗಾಗಿ ಉದ್ದೇಶಗಳನ್ನು ಒಟ್ಟಾಗಿ ಸಾಧಿಸಲು ಮಾರ್ಗದರ್ಶಕವಾಗಲಿದೆ ಎಂದು ಹೇಳಲಾಗಿದೆ. ಇನ್ನು ಮುಂದಿನ ಮಾಹಿತಿ ಏನೆಂದರೆ, ಪಡಿತರ ಚೀಟಿದಾರರಿಗೆ ಗಮನಿಸಿ, ಉಚಿತ ರೇಷನ್ ಜೊತೆಗೆ ನಿಮಗೆ ಸಿಗಲಿದೆ 8 ಸೌಲಭ್ಯಗಳು. ಹೌದು ಗೆಳೆಯರೆ, ಭಾರತ ಸರ್ಕಾರವು ಸಾಮಾನ್ಯ ಜನರಿಗಾಗಿ ಅನೇಕ ಯೋಜನೆಗಳನ್ನು ನಡೆಸುತ್ತಿದೆ. ಪ್ರಮುಖ ಯೋಜನೆಗಳಲ್ಲಿ ಪಡಿತರ ಚೀಟಿಯು ಒಂದಾಗಿದೆ. ಇದು ಸರಿಯಾದ ಚಿಕಿತ್ಸೆ ಮತ್ತು ಆಹಾರ ವ್ಯವಸ್ಥೆಗಳನ್ನು ಪಡೆಯಲು ಸಾಧ್ಯವಾಗುವ ಅನೇಕ ಜನರಿಗೆ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿ ಭಾರತ ಸರ್ಕಾರವು ಅಗತ್ಯವಿರುವಂತಹ ಜನರಿಗೆ ಸಹಾಯವನ್ನು ಒದಗಿಸುತ್ತಿದೆ. ಅನೇಕ ಜನರಿಗೆ ಬಹಳ ಕಡಿಮೆ ಬೆಲೆಗೆ ಪಡಿತರವನ್ನು ಒದಗಿಸಲಾಗುತ್ತಿದೆ. ಪಡಿತರ ಚೀಟಿಯ ಪ್ರಯೋಜನಗಳೇನೆಂದರೆ, ಪಡಿತರ ಚೀಟಿಯು ಉಚಿತ ಮತ್ತು ಕಡಿಮೆ ವೆಚ್ಚದ ಪಡಿತರವನ್ನು ಪಡೆಯುವಂತಹ ಮಾಧ್ಯಮ ಮಾತ್ರವಲ್ಲ, ಅದು ಮೂಲಕ ಇತರ ಅನೇಕ ಸೌಲಭ್ಯಗಳನ್ನು ಸಹಾಯ ಮಾಡುತ್ತಿದೆ. ಪಡಿತರ ಚೀಟಿದಾರರು ಕೆಳಗಿನ 8 ಪ್ರಯೋಜನಗಳನ್ನು ಪಡೆಯುತ್ತಿದ್ದಾರೆ. ಉಚಿತ ಪಡಿತರ: ಅಗತ್ಯವಿರುವಂತಹ ಜನರಿಗೆ ವಿವಿಧ ಆಹಾರಗಳನ್ನು, ಪದಾರ್ಥಗಳನ್ನು ವಿತರಣೆ ಮಾಡಲಾಗುವುದು. ಹಾಗೆಯೇ ಸರ್ಕಾರಿ ಯೋಜನೆಗಳಲ್ಲಿ ಭಾಗವಹಿಸುವಿಕೆ ಪಡಿತರ ಚೀಟಿಯ ಮುಖ್ಯ ಸರ್ಕಾರದ ವಿವಿಧ ಯೋಜನೆಗಳನ್ನು ಪಡೆಯಬಹುದಾಗಿದೆ. ಕೆಲವು ರಾಜ್ಯಗಳಲ್ಲಿ ಪಡಿತರ ಚೀಟಿದಾರರಿಗಾಗಿ ಆರೋಗ್ಯ ವಿಮೆಯನ್ನು ಮಾಡಲಾಗಿದೆ. ಇನ್ನು ಶಿಕ್ಷಣದ ನೆರವು: ಪಡಿತರ ಚೀಟಿಗಾಗಿ ಮಕ್ಕಳ ಶಿಕ್ಷಣಕ್ಕೆ ನೆರವಾಗುವಂತಹ ಕೆಲವು ಯೋಜನೆಗಳು ಕೂಡ ಇದೆ. ಪಡಿತರ ಚೀಟಿಯಲ್ಲಿ ವಿವಿಧ ಮತ್ತು ಅರ್ಹತೆಗಳೇನೆಂದರೆ, ಭಾರತದ ಸರ್ಕಾರದಲ್ಲಿ ಅನೇಕ ರೀತಿಯ ಪಡಿತರ ಚೀಟಿಗಳಿವೆ. ಪಡಿತರ ಚೀಟಿಯು ಭಾರತದ ನಿವಾಸಿಗಳಿಗೆ ಮಾತ್ರ ಲಭ್ಯವಿದೆ. ಹಾಗಾಗಿ ಕುಟುಂಬದ ವ್ಯವಸ್ಥಾಪಕರು ಇದು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಪಡಿತರ ಚೀಟಿಯಿಂದ ಲಾಭ ಪಡೆಯುವುದರ ಸೌಲಭ್ಯಗಳೇನೆಂದರೆ, ಪಡಿತರ ಚೀಟಿದಾರರಿಗೆ ಅನೇಕ ಪ್ರಮುಖ ಸೌಲಭ್ಯಗಳು ಲಭ್ಯವಿದೆ. ಅವುಗಳು ಸರ್ಕಾರದ ವಿವಿಧ ಯೋಜನೆಗಳ ಮೂಲಕ ಪಡಿತರ ಚೀಟಿದವರಿಗೆ ಪ್ರಮುಖ ಸೌಲಭ್ಯಗಳು ಒದಗಿಸಲಾಗುತ್ತಿದೆ. ಬೆಳೆ ವಿಮೆ: ಪಡಿತರ ಚೀಟಿ ಆಧಾರದ ಮೇಲೆ ರೈತರು ತಮ್ಮ ಬೆಳೆ ವಿಮೆ ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ಆರ್ಥಿಕ ನೆರವು: ಪಡಿತರ ಚೀಟಿದಾರರಿಗೆ ಹೊಂದಿರುವುದರ ಮೂಲಕ ಆರ್ಥಿಕ ನೆರವು ನೀಡಲಾಗುತ್ತದೆ. ಮಹಿಳೆಯರಿಗೆ ಹೊಸ ಹೊಲಿಗೆ ಯಂತ್ರಗಳನ್ನು ಸಹ ಸ್ವಾವಲಂಬಿಗಳಾಗಲು ಇದು ಸಬಲೀಕರಣಗೊಳಿಸಲು ಉಚಿತ ಹೊಲಿಗೆ ಯಂತ್ರಗಳನ್ನು ಸಹ ಒದಗಿಸಲಾಗುತ್ತಿದೆ. ಇನ್ನು ಕೊನೆಯದಾಗಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಲಿಂಕ್ಗೆ ಕೊನೆಯ ದಿನ ಫಿಕ್ಸ್ ಮಾಡಿದ್ದಾರೆ. ಈ ಎಲ್ಲ ಸೌಲಭ್ಯಗಳು ಕಟ್ಟುನಿಟ್ಟಾಗಿ ಸರಳ ವಿಧಾನದಲ್ಲಿ ಮಾಡಲಾಗುತ್ತಿದೆ. ನಿಮ್ಮ ಆಧಾರ್ ಕಾರ್ಡ್ ಹಾಗೂ ಪ್ಯಾನ್ ಕಾರ್ಡ್ಗಳನ್ನು ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ. ಯಾಕೆಂದರೆ 2024 ಡಿಸೆಂಬರ್ ದಂಡ ಇಲ್ಲದೆ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡುವ ಅವಶ್ಯಕತೆ ಕಲ್ಪಿಸಲಾಗಿತ್ತು. ಆದರೆ ಇನ್ನುವರೆಗೂ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡನ್ನು ಯಾರು ಲಿಂಕ್ ಮಾಡಿಲ್ಲವೋ ಅವರು ಡಿಸೆಂಬರ್ 31, 2025ರ ಒಳಗಡೆ ಲಿಂಕ್ ಮಾಡಿ. ಇಲ್ಲವಾದಲ್ಲಿ ಜನವರಿ 1, 2026ರಿಂದ ನಿಷ್ಕ್ರಿಯಗೊಳಿಸಲಾಗುತ್ತದೆ. ಹಾಗಾಗಿ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಅನ್ನು ಲಿಂಕ್ ಮಾಡಿ. ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಅನ್ನು ಹೇಗೆ ಲಿಂಕ್ ಮಾಡುವುದೆಂದರೆ, ಆದಾಯ ತೆರಿಗೆ ಇಲಾಖೆಯ ಅಧಿಕೃತ ವೆಬ್ಸೈಟ್ ಕ್ಲಿಕ್ ಮಾಡಿ. ಲಿಂಕ್ ಆಧಾರದ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ನಿಮ್ಮ ಪ್ಯಾನ್ ಕಾರ್ಡ್, ಆಧಾರ್ ಸಂಖ್ಯೆಯನ್ನು, ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ.
ನಂತರ ಮೌಲ್ಯೀಕರಿಸುವುದು ಕ್ಲಿಕ್ ಮಾಡಿ. ಲಿಂಕ್ ಮಾಡದಿದ್ದರೆ ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆ ಸಹ ನಮೂದಿಸಬಹುದಾಗಿದೆ. ನಂತರ OTP ನಮೂದಿಸಿ ಬಟನ್ ಅನ್ನು ಕ್ಲಿಕ್ ಮಾಡಿ. ಆಗ ಲಿಂಕ್ ಪಡೆದುಕೊಂಡ ನಂತರ ನೀವು ಪರದೆಯ ಮೇಲೆ ದೃಢೀಕರಣ ಸಂದೇಶವನ್ನು ನೋಡುತ್ತೀರಿ. ಕ್ವಿಕ್ ಲಿಂಕ್ಗಳು ಲಿಂಕ್ ಆಧಾರ ಸ್ಥಿತಿ ಅಡಿಯಲ್ಲಿ ಸ್ಥಿತವಾಗಿ ಪರಿಶೀಲಿಸಬಹುದು. ಲಿಂಕ್ ಮಾಡುವ ಮೊದಲು ಈ ವಿಷಯಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಪ್ಯಾನ್ ಮತ್ತು ಆಧಾರ್ ಕಾರ್ಡ್ನಲ್ಲಿರುವ ಹೆಸರು, ಜನ್ಮ ದಿನಾಂಕ ಮತ್ತು ಮೊಬೈಲ್ ನಂಬರನ್ನು ಹೊಂದಿರಬೇಕಾಗುತ್ತದೆ. ಗೆಳೆಯರೆ, ತಾವು ನಮ್ಮ ಈ ವಿಡಿಯೋವನ್ನು ಮೊದಲು ಬಾರಿಗೆ ವೀಕ್ಷಿಸುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಹಾಗೂ ಲೈಕ್ ಮಾಡಿ. ಇಲ್ಲಿಯವರೆಗೂ ನಮ್ಮ ಒಂದು ವಿಡಿಯೋವನ್ನು ತಾವು ವೀಕ್ಷಿಸಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.